ಸರ್ ನಮಸ್ತೆ. ಭದ್ರಾ ಎಡದಂಡ ನಾಲೆಯ ಬಲ್ಕೇಡ್ ವರ್ಕ್ ಕಾಮಗಾರಿ ಸೀಲ್ ಬೀಮ್ ಮಾಡಿ ಆ ನೀರು ಬ ಬರದ ಭದ್ರಾ ಎಡದಂಡ ನಾಲೆಯ ಕೆನಲಲ್ಲಿ ಗೇಟ್ ಕ್ಲೋಸ್ ಮಾಡಿದಾಗ ಸುಮಾರು ಒಂದು ಎರಡರಿಂದ ಮೂರು ಅಡಿ ನೀರು ನೀರು ಹೋಗ್ತಾ ಇರುತ್ತೆ. ಅದು ಯಾವಾಗಲೂ ಈಗ ಇಪ್ಪ ಹತ್ತು ಹದಿನೈದು ವರ್ಷದಿಂದನೂ ಆ ನೀರು ವಾಟ್ರು ಲೀಕೇಜ್ ಆಗಿ ಹೋಗ್ತಾ ಇರುತ್ತೆ. ಆ ನೀರನ್ನು ಆ ನೀರನ್ನು ಸ್ಟಾಪ್ ಮಾಡೋದಕ್ಕೆ, ಆ ಕ್ಲೋಸ್ ಮಾಡೋದಕ್ಕೆ ಒಂದು ರೆಡಿ ಮಾಡ್ತಾರೆ. ಒಂದು ಟೆಂಡರ್ ಕಾಲ್ ಮಾಡೋಣ ಇದ್ರ ಇದ್ರ ಬಗ್ಗೆ ಅಂತ bhadravathi ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವಿಕುಮಾರ್ ಅವರು ಈ ಫಸ್ಟಿಗೆ ಏನು ಮಾಡ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ನಲ್ಲಿ ಒಂದು ಟೆಂಡರ್ ಕಾಲ್ ಮಾಡ್ತಾರೆ. ಆರು ಕೋಟಿ ಮೂವತ್ತೇಳು ಲಕ್ಷದ ಮೂವತ್ತೇಳು ಲಕ್ಷಕ್ಕೆ ಒಂದು ಟೆಂಡರ್ ಕಾಲ್ ಮಾಡ್ತಾರೆ. ಆರು ಕೋಟಿ ಮೂವತ್ತೇಳು ಲಕ್ಷಕ್ಕೆ ಒಂದು ಟೆಂಡರ್ ಕಾಲ್ ಮಾಡ್ತಾರೆ. ಏನು ಈ ಬಲ್ಕೇಡ್ ಬಲ್ಕೇಡ್ ಹಾಕಿ ಈ ನೀರನ್ನು ಸ್ಟಾಪ್ ಮಾಡೋ ಅಂಥ ಕೆಲಸ. ಆ ಟೈಮಲ್ಲಿ ನಾವು ಇದು ಬೇರೆ ಡ್ಯಾಮಿಗೆ ಬೇರೆ ಡ್ಯಾಮ್ಗಳಿಗೆಲ್ಲ ಹೋಲ್ಸಿದ್ರೆ ಈ ಎಸ್ಟಿಮೇಟ್ ಅಧಿಕ ಅಧಿಕ ವೆಚ್ಚವಿದೆ ಅಂತ ನಾವು ಕಂಪ್ಲೇಂಟ್ ಮಾಡ್ತೀವಿ. ಆಮೇಲೆ ಟಿ ವಿ ಫಸ್ಟಲ್ಲೂ ಈ ಬಗ್ಗೆ ವರದಿ ಮಾಡ್ತಾರೆ. ಕೆ ಆರ್ ಇದು ನಮ್ಮದು ಗೊರೂರು ಡ್ಯಾಮ್ನು ಇಲ್ಲೆಲ್ಲ ಅಧಿಕ ವೆಚ್ಚವಿದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಮಾಡಿದಾಗ ಟಿ ವಿ ಫಸ್ಟ್ನವರು ನಮಗೆ ಭಾರಿ ಹೆಲ್ಪ್ ಮಾಡಿದ್ರು. ಅವಾಗ ಎರಡು ಕೋಟಿ ಕಮ್ಮಿ ಆಗುತ್ತೆ. ಯಾವಾಗ ಮತ್ತೆ ಫೋರ್ ಮಂತ್ ಬಿಟ್ಟು ಅದೇ ಟೆಂಡ್ರನ್ನ ಮತ್ತೆ ಕಾಲ್ ಮಾಡ್ತಾರೆ. ನಾಲ್ಕು ಕೋಟಿ ಇಪ್ಪತ್ತ್ಮೂರು ಲಕ್ಷಕ್ಕೆ ಆ ಟೆಂಡ್ರನ್ನ ಮತ್ತೆ ರೀಕಾಲ್ ಮಾಡ್ತಾರೆ. ರೀಕಾಲ್ ಮಾಡಿದಾಗ ಏನಾಗುತ್ತೆ, ಇದಕ್ಕೆ ಮೊದಲೇ ಒಬ್ಬ ಗುತ್ತಿಗೆದಾರನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸೆಟ್ ಮಾಡಿರ್ತಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರು ಭಾರಿ ಇಂಪಾರ್ಟೆಂಟ್ ಪರ್ಸನ್, ಈ ವರ್ಕಿಗೆನೆ ಟ್ರಾನ್ಸ್ಫರ್ ಆಗಿ ರಿಟರ್ನ್ ಸೂಪರ್ಡೆಂಟ್ ಇಂಜಿನಿಯರ್ ರವಿಚಂದ್ರನ್ ಅಂತ. ಎಷ್ಟು ಅಗದಿ ದೋಸ್ತು ಅಂದ್ರೆ ಒಂದು ಕಾಂಟ್ರಾಕ್ಟ್ರು ಇವರು ಅವರೆಲ್ಲ ಒಂದು dam ಬಗ್ಗೆ ಸೀಕ್ರೆಟ್ ಆಗಿ ಇವರು ಮೀಟಿಂಗ್ಗಳು ಮಾಡ್ತಾರೆ. ಯಾರು? ರವಿಚಂದ್ರನ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವಿಕುಮಾರ್ ಅವರು. ಈ ಥರ ಟೆಂಡ್ರನ್ನ ಅಪಾರ್ ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್ ನೋಯ್ಡಾ ಅಶ್ವಿನ್ ಕುಮಾರ್ ಅಂತ ಇವನನ್ನು ಕರ್ಕೊಬರ್ತಾರೆ. ಗುತ್ತಿಗೆದಾರರಿಗೆ ಕರ್ಕೊಂಬಂದು ಈತಂಗೆ ಟೆಂಡರ್ ಅವಾರ್ಡ್ ಮಾಡಬೇಕು ಅಂತ ಒಂದು ದೃಷ್ಟಿಲಿ ಅವನಿಗೆ ಅಂಡರ್ ವಾಟ್ರಿಂಗ್ ಸರ್ಟಿಫಿಕೇಟೇ ಇರಲ್ಲ ಆ ಮನುಷ್ಯನ ಹತ್ರ. ಎಲ್ಲೂ ಅಂಡರ್ ವಾಟ್ರಿಂಗು ಕ್ವಾಂಟಿಟಿ ಜಾಸ್ತಿ ಎಲ್ಲೂ ವರ್ಕ್ ಮಾಡಿರಲ್ಲ, ಯಾವುದೂ ಡ್ಯಾಮಲ್ಲಿ ಸ್ಪೆಷಲೈಸ್ಡ್ ವರ್ಕ್ ಯಾವುದೂ ಡ್ಯಾಮಲ್ಲಿ ಕೆಲಸ ಮಾಡಿರಲ್ಲ. ಅವನಿಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು ಇರಲ್ಲ. ಆ ಆ ಕಂಪ್ನಿಗೆ ಮ್ಯಾಚ್ ಆಗೋ ಟೈಪು ಒಂದು ವರ್ಕ್ ಡನ್ ರೆಡಿ ಮಾಡ್ತಾರೆ. ಇದು ನೋಟಿಫಿಕೇಶನ್ ರೆಡಿ ಮಾಡ್ತಾರೆ. ನೋಟಿಫಿಕೇಶನ್ ರೆಡಿ ಮಾಡಿ ಟೆಂಡರ್ ಕಾಲ್ ಮಾಡಿ ಅವರಿಗೆ ಕೊಡಬೇಕು, ಅಪಾರ್ ಇನ್ಫ್ರಾಟೆಕ್ಕಿಗೆ ಅಂತ ಕೊಡಬೇಕು ಅಂದ್ಬಿಟ್ಟು ಪ್ರತಿಯೊಂದು ರೆಡಿ ಮಾಡಿ ಟೆಂಡರ್ ಕಾಲ್ ಮಾಡಿ ಮತ್ತೆ ಒಂದು ಫೋರ್ ಮಂತ್ ಬಿಟ್ಟು ಈ ಮಂತ್ ಜನವರಿ ಮಾರ್ಚ್ ಏಪ್ರಿಲ್ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೆ ಸೆಕೆಂಡ್ ಕಾಲ್ ಮಾಡ್ತಾರೆ. ಸೆಕೆಂಡ್ ಕಾಲ್ ಮಾಡಿ ಇಮಿಡಿಯೇಟಾಗಿ ಟೆಕ್ನಿಕಲ್ ಬಿಡ್ಡನ್ನು ಎರಡು ಕಂಪ್ನಿಗಳು ಪಾರ್ಟಿಸಿಪೇಟ್ ಮಾಡಿರ್ತಾರೆ. ಒಂದು ಡೈನಾಸರ್ ಪ್ರೈವೇಟ್ ಲಿಮಿಟೆಡ್ ಮುಂಬೈ ಮತ್ತು ಅಪಾರ್ ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್. ಈ ಅಪಾರ್ ಕಂಪ್ನಿಗೆ ಈ ಟೆಂಡ್ರನ್ನ ಅವಾರ್ಡ್ ಟೆಂಡರ್ ಕೊಡಲೇಬೇಕು ಅಂತ ರವಿಚಂದ್ರನ್ ಅಂತ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಎಲ್ಲ ಇವರು ಯಾರು ರವಿಚಂದ್ರನ್ ಸೂಪರ್ಟೆಂಟ್ ಇಂಜಿನಿಯರು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರವಿಕುಮಾರ್ ಅವರು ಅಪಾರ್ ಇನ್ಫ್ರಾಟೆಕ್ಕಿಗೆ ಈ ಟೆಂಡರ್ನ ಅವಾರ್ಡ್ ಮಾಡಬೇಕು. ತಾರಾತೂರಿಯಲ್ಲಿ ಫೈನಾನ್ಷಿಯಲ್ ಬಿಡ್ಡು, ಟೆಕ್ನಿಕಲ್ ಬಿಡ್ಡು ನೀವು ಓಪನ್ ಮಾಡಿ ಬೇಗ ಒಂದು ಇಪ್ಪತ್ತೆಂಟನೇ ತಾರೀಕು ಮಾರ್ಚ್ ಏಪ್ರಿಲ್ ಏಪ್ರಿಲಲ್ಲಿ ಇಪ್ಪತ್ತೆಂಟನೇ ತಾರೀಕು ಟೆಂಡರ್ ಓಪನ್ ಮಾಡಿ ಅವ್ರಿಗೆ ಒಂದೇ ದಿವಸದಲ್ಲಿ ಕಾರ್ಯಾದೇಶ ಎಲ್ಲ ಕೊಟ್ಟು ಬಿಡ್ತಾರೆ. ಅಪೀಲ್ ಹಾಕೋದಕ್ಕೂ ಟೈಮ್ ಕೊಡಲ್ಲ. ಆಮೇಲೆ ಇವ್ರದ್ದು ಫೇಕ್ ಇದೆ, ಯಾರ್ದು ಅಪಾರ್ ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್ ಅವ್ರದ್ದು ಕಂಪ್ನಿದು ಫೇಕ್ ಸರ್ಟಿಫಿಕೇಟ್ ಹಾಕಿರ್ತಾರೆ ಅವರು. ರಿಹಾನ್ dam ಉತ್ತರ ಪ್ರದೇಶದಲ್ಲಿ ಈ ಸ ಯಾವುದೇ ಕಾಮಗಾರಿ ಮಾಡಿದ್ರೆ ಇದು ಫೇಕ್, ಈ ಕಂಪ್ನಿನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿರ್ತಾರೆ. ಆ ಒಂದು ದಾಖಲೆನೂ ಸಹ ಎಲ್ಲ ದಾಖಲೆಗಳನ್ನ ತಗೊಂಡು ಫಸ್ಟ್ ಪಾರ್ಟಿ ಯಾರಿರ್ತಾರೆ, ಸೆಕೆಂಡ್ ಪಾರ್ಟಿ ಯಾರಿರ್ತಾರೆ, ಇವರು ಡೈನಾಸೋರ್ ಕಾಂಕ್ರೀಟ್ ಪ್ರೈವೇಟ್ ಲಿಮಿಟೆಡ್ ಅವರು ಇದಕ್ಕೆ ಹಾಕ್ತಾರೆ, ಯಾವುದು ಮೇಲ್ಮನವಿ ಹಾಕ್ತಾರೆ. ಮೇಲ್ಮನವಿ ಹಾಕ್ಬೇಕಾದ್ರೆ ಯಾವುದೇ ಆಕ್ಟಿವಿಟೀಸು ಡ್ಯಾಮಲ್ಲಿ ವರ್ಕ್ ಮಾಡೋಂಗಿಲ್ಲ, ಯಾವುದೇ ಕಾಮಗಾರಿ ಸ್ಟಾರ್ಟ್ ಮಾಡೋಂಗಿಲ್ಲ. ಇವ್ರ ಕಾರ್ಯಾದೇಶ ತಗೊಂಡು ನಾಲ್ಕೇ ದಿವಸಕ್ಕೆ ಅಲ್ಲಿ ಡ್ಯಾಮಲ್ಲಿ ಎಲ್ಲ ಕೆಲಸಗಳನ್ನ ಚಾಲೆ. ಬಲ್ಕೆಡ್ ಒಂದು ಬಲ್ಕೆಡ್ ತರಿಸಿದ್ದಾರೆ, ನಲವತ್ತೆಂಟು ಲಕ್ಷ ರೂಪಾಯಿ ಇಟ್ಟಿದ್ದಾರೆ ಒಂದು ಬಲ್ಕೆಡ್ಗೆ. ಹತ್ತು ವರ್ಷದ ಹಿಂದಿಂದು ಬಲ್ಕೆಡ್ ಎಲ್ಲಿ ಹೊಸಪೇಟೆಯಲ್ಲಿ ಗುಜರಿಲಿ ವ್ಯಾಪಾರ ಮಾಡ್ಕೊಂಡು ತಂದಿದ್ದಾರೆ ಆ ಬಲ್ಕೆಡ್. ಆ ಬಲ್ಕೆಡನ್ನ ತಂದು ಮೊನ್ನೆ ಸೀದಾ ಬಿ ಆರ್ ಪ್ರಾಜೆಕ್ಟ್ ಡ್ಯಾಮಿಗೆ ಹೋಗಿದೆ ಬಲ್ಕೆಡ್. ನಲವತ್ತೆಂಟು ಲಕ್ಷ ರೂಪಾಯಿ ಆ ಬಲ್ಕೆಡ್ಡಿಗೆ ಇಟ್ಟಿದ್ದಾರೆ. ನಾಲ್ಕು ಕೋಟಿ ಇಪ್ಪತ್ತ್ಮೂರು ಲಕ್ಷ ರೂಪಾಯಲ್ಲಿ ಆ ರೇಟ್ಗಳು ನೋಡಿದ್ರೆ ಆ ಬಲ್ಕೆಡ್ ಹಾಕಿದ ತಕ್ಷಣ ಫ್ರೀ ಆಗುತ್ತೆ ಆ ರೂಟ್. ಅಲ್ಲೇ ಕಾಂಕ್ರೀಟ್ ಬಳದ್ಬಿಟ್ಟು ಒಂದು ಕೋಟಿ ಎರಡು ಕೋಟಿ ಮೂರು ಕೋಟಿ ಬಿಲ್ ಮಾಡಿ ಇದಕ್ಕೆ ಕರೆಕ್ಟಾಗಿ ಲೆಕ್ಕ ಹಾಕಿದ್ರೆ ಎಪ್ಪತ್ತೈದು ಲಕ್ಷ ರೂಪಾಯಿ ಕೆಲಸ. ಆ ಸೆಕೆಂಡ್ ಹ್ಯಾಂಡ್ ಗುಜರಿಲಿ ಬಿದ್ದೀರಾ ಅಂತ ಹತ್ತು ವರ್ಷದಿಂದ ಹಿಂದೆ ಬಿದ್ದಿದ್ದಂತಹ ಬಲ್ಕೆಡ್ನ ಎತ್ಕೊಂಬಂದು ಈಗೊಂದು ಇವ್ರ ಕಾರ್ಯಾದೇಶ ತಗೊಂಡು ನಾಲ್ಕೇ ದಿವಸಕ್ಕೆ ಬಲ್ಕೆಡ್ನ ಅಲ್ಲಿ ತಗೊಂಡೋಗಿ dam ಮೇಲೆ ಇಟ್ಟು ಅಪೀಲ್ ಹೋಗಿದ್ದಾರೆ. ಯಾರು ಸೆಕೆಂಡ್ ಕಾ ಇನ್ನೊಬ್ಬ ಕಾಂಟ್ರಾಕ್ಟರ್ ಗುತ್ತಿಗೆದಾರ ಅಪೀಲ್ ಹೋಗಿದ್ದಾನೆ. ಆ ಅಪೀಲನ್ನು ಇವರು ವೆಯ್ಟ್ ಮಾಡಿಲ್ಲ, ಇಮಿಡಿಯೇಟಾಗಿ ವರ್ಕ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಇದು ಎಲ್ಲ ಕಾನೂನಿಗೆ ವಿರೋಧ ಇದೆ ಇದು. ಮತ್ತೆ ರೇಟು ತುಂಬ ಅಧಿಕವಿದೆ. ಈ ಬಗ್ಗೆ ಈ ಟೆಂಡ್ರ್ ಬಗ್ಗೆ ದುಡ್ಡು ಹೊಡೆಯೋ ಸ್ಕೀಮ್ ಇದು, ಅಪಾರವಾದ ದುಡ್ಡು ಹೊಡೆಯೋ ಸ್ಕೀಮ್. ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗಿ ಕೇಳ್ತೀವಿ. ಇದೇ ಟಿ ವಿ ಫಸ್ಟ್ನವರು ಮೊದಲು ವರದಿ ಮಾಡಿದಾಗ ಎರಡು ಕೋಟಿ ಸರ್ಕಾರಕ್ಕೆ ಉಳಿತಾಯ ಆಗಿದೆ. ಅದ್ರ ಬಗ್ಗೆ ದಾಖಲೆ ಎಲ್ಲ ಪ್ರತಿಯೊಂದು ಸಲ್ಲಿಸಿದ್ದೀವಿ. ಇವ್ರ ಬಗ್ಗೆ executive engineer Ravikumar, S C superintendent engineer Ravi Ravichandran ಇವ್ರ ಬಗ್ಗೆ ಭಾರಿ ಇವ್ರು ಲೂಟಿ ಹೊಡೆಯೋದೇ ಕೆಲಸ ಆಗ್ಬಿಟ್ಟಿದೆ. ಇವ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು ಸರ್.
ತಕ್ಷಣ ವರ್ಕ್ ನಿಲ್ಲಿಸ್ಬೇಕು.
ತಕ್ಷಣ ಈ ಕಾಮಗಾರಿಯನ್ನು ನಿಲ್ಲಿಸಿ ಆ ಯಾರು ಗುತ್ತಿಗೆ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟಿದ್ದಾರೆ, ಬೋಗಸ್ ಗುತ್ತಿಗೆದಾರ ಅವ್ರಿಗೆ ಎಲ್ಲ ಕೆ ಆರ್ ಎಸ್ ಡ್ಯಾಮಲ್ಲಿ ಹೊರಗೆ ಒಂದು ಐದಾರು ಡ್ಯಾಮಲ್ಲಿ ಹಾಕಿದ್ದಾರೆ ಕರ್ನಾಟಕದಲ್ಲಿ, ಅವರು ಪಾರ್ಟಿಸಿಪೇಟ್ ಮಾಡ್ಯಾರ ಟೆಂಡ್ರು. ಇವ್ರದ್ದು ಬ್ಲ್ಯಾಕ್ ಲಿಸ್ಟ್ ಇರೋದಕ್ಕೆ ಎಲ್ಲ ಡ್ಯಾಮಲ್ಲೂ ಇವ್ರು ಹಾಕಿರೋ ಟೆಂಡ್ರುಗಳನ್ನ ರಿಜೆಕ್ಟ್ ಮಾಡ್ಯಾರ. ಇಲ್ಲಿ ಭದ್ರಾ ಡ್ಯಾಮಲ್ಲಿ ಇದೊಂದು ಟೀಮ್ ಮಾಡ್ಕೊಂಡು ಈ ಕೆಲಸ ಹಿಡ್ದಿದ್ದಾರೆ. ಸಿಂಡಿಕೇಟ್ ಇದೆ, ಇದು ದೊಡ್ಡ ಸಿಂಡಿಕೇಟ್ ಇದೆ. ಇದು ಟೋಟಲ್ ದುಡ್ಡು ಹೊಡೆಯೋ ಪ್ಲಾನ್. ಒಂದೇ ಒಂದು ಸಬ್ಜೆಕ್ಟ್ ಸರ್, ಬಲ್ಕೆಟ್ ತಂದಿದ್ದಾರೆ ತಾರಾತೂರಿಯಲ್ಲಿ ಹತ್ತು ವರ್ಷದಲ್ಲಿ ಹಿಂದೆ ಬಿದ್ದಿದ್ದು, ಗುಜ್ರಿಲಿ ಬಿದ್ದ ಹೊಸಪೇಟೆಯಿಂದ ಇಲ್ಲಿಗೆ ಬಂದಿದೆ. ಅದು ನ್ಯಾಯಾಂಗ ತನಿಖೆ ಆಗಲಿ.
ವಾಟರ್ ಕಂಟೆಂಟ್ ಆರ್ಡರ್ ಕೊಟ್ಟು ನಾಲ್ಕೈದು ದಿವಸ.
ಆರ್ಡ್ರ್ ಕೊಟ್ಟು ನಾವು ವರ್ಕ್ ಆರ್ಡ್ರ್ ಕೊಟ್ಟು ನಾಲ್ಕೈದು ದಿವಸಕ್ಕೆ ಒಂದು ಹೊಸಪೇಟೆಯಿಂದ ಒಂದು ದೊಡ್ಡ ಬಲ್ಕೆಡ್ ಸೈಜು, ಯಾ ಎಲ್ಲ ರಾಂಗ್ ಇರೋ ಅಂತ ಸೈಜು, ಎಲ್ಲ ಗೇಜ್ ಇಲ್ದಿರೋ ಅಂತ ಸೈಜು, ತುಕ್ಕಿಡ್ದಿರೋದಕ್ಕೆ ಪೇಂಟ್ ಹೊಡೆದು ರಬ್ಬರ್ ಸೀಲ್ ಹಾಕೊಂಡು ತಂದು ಕಾಮಗಾರಿ ಸ್ಟಾರ್ಟ್ ಮಾಡ್ಯಾರೆ. ಯಾವುದೇ ಒಂದು ಅಪೀಲ್ ಇರ್ಬೇಕಾರೆ, ಸರ್ಕಾರದ ಅಪೀಲ್ ಮೇಲ್ಮನವಿ ಇರ್ಬೇಕಾದ್ರೆ ಕೆಲಸ ವರ್ಕ್ ಸ್ಟಾರ್ಟ್ ಮಾಡಂಗಿರಲ್ಲ. ಇವರೆಲ್ಲ ಸ್ಟಾರ್ಟ್ ಮಾಡಿ ಇದರಲ್ಲಿ ಬರೀ ದುಡ್ಡು ಹೊಡಿಯೋ ಸ್ಕೀಮ್ ಇದೆ. ಅವ್ರು ಯಾವುದೇ ಕಾರಣಕ್ಕೂ ನೀರು ನಿಲ್ಸಲ್ಲ. ಅಲ್ಲಿ ಸೀಪೇಜ್ ಲೀಕೇಜ್ ಆಗಿ ಆಗಿ ಹೋಗ್ತೀರಾ, ವೇಸ್ಟ್ ಆಗಿ ಹೋಗ್ತೀರಾ, ನೀರನ್ನು ನಿಲ್ಸಲ್ಲ. ಇದು ದುಡ್ಡು ಹೊಡಿಯೋ ಸ್ಕೀಮ್ ಇದೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಾಗಿ ಕೇಳ್ಕೊಳ್ತೀನಿ.
ಬೆಳಗಾದ್ರೆ ಮಳೆಗಾಲ, ಇದನ್ನೇ ಅನುಕೂಲ ತಗೊಂಡು ಬೆಳಗಾದ್ರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ.
ನಾಳೆ ಬೆಳಗ್ಗೆ ಆದರೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಇವ್ರದ್ದೆಲ್ಲ ಬರೀ ಟೈಮ್ ವೇಸ್ಟ್ಗಳು. ಹತ್ತು ಎಂಟು ಹತ್ತು ವರ್ಷದಿಂದ ಇದೇ ಟೈಮ್ ವೇಸ್ಟ್. ಪೋಕಲ್ ಬಿದ್ದಿದೆ, ಅದು ಬಿದ್ದಿದೆ, ಸೀಲ್ ಬೀಮು ಅಂತ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾವ ಥರ ಲೆಟ್ರ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಟೆಂಡ್ರ್ ಇವ್ರಿಗೆ ಆಗಬೇಕು ಅನ್ನೋ ದೃಷ್ಟಿಲಿ, ಓ ನಮ್ಗೆ ಅದು ಪೋಕಲ್ ಬಿದ್ದಿದೆ, ಅದು ಬಿದ್ದಿದೆ, ಮೇಲಧಿಕಾರಿಗಳಿಗೆ ವಿಚಿತ್ರವಾಗಿ ಲೆಟ್ರ್ ಹಾಕ್ತಾರೆ. ಏನಾಗ್ತಾರೆ ಅಂತ ಹೇಳಿದ್ರೆ, ಈ dam ಹೊಡೆದೋಗ್ಬಿಡುತ್ತೆ, ಈ ಈ ಕೆಲಸ ಕಾಮಗಾರಿ ಮಾಡಲಿಲ್ಲ. ಇವರು ಹತ್ತು ವರ್ಷದಿಂದ ಏನು ಮಾಡ್ತಿದ್ರು ಸರ್ ಹಂಗಾರೆ? ಈಗ ಪೋಕಲ್ ಬಿದ್ದಿದೆ, ಆ ಹತ್ತು ವರ್ಷದಿಂದ ಏನು ಮಾಡ್ತಿದ್ರು? ಡ್ರಿಪ್ಪಲ್ಲಿ ಒಂದು ಸುಮಾರು ಹತ್ತು ಹದಿನೈದು ಕೋಟಿ ಈಗ ಐದಾರು ವರ್ಷದಿಂದ ಕೆಲಸ ಮಾಡಿಸಿದ್ರು. ಎಂಟು ಎಂಟು ಹತ್ತು ವರ್ಷದಿಂದ ಡ್ರಿಪ್ಪಲ್ಲಿ ಹಾಕಿ ಮಾಡಿಸ್ಬೋದಿತ್ತು. ನೆಕ್ಸ್ಟ್ ಡ್ರಿಪ್ ಬರ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟು ನೂರು ಕೋಟಿ ದುಡ್ಡು ಕೊಟ್ಟಿದೆ ಇದಕ್ಕೆ, ಆ ದುಡ್ಡಲ್ಲಿ ಮಾಡಿಸ್ಬೋದಿತ್ತಲ್ಲ ಇವರು. ಇವ್ರದ್ದು ಟೋಟಲ್ ಹೇಳಿದ್ರೆ ಇದು ದುಡ್ಡು ಹೊಡೆಯೋ ಸ್ಕೀಮ್. ಇವ್ರು ದುಡ್ಡು ಹೊಡೆಯೋ ಸ್ಕೀಮ್ಗೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ ಸರ್. ಕಾರ್ಯಾದೇಶ ಕೊಟ್ಟು ನಾಲ್ಕೇ ದಿವಸಕ್ಕೆ ಹೊಸಪೇಟೆಯಿಂದ ಟ್ರಾನ್ಸ್ಪೋರ್ಟ್ ಆಗುತ್ತೆ ಒಂದು ಬಲ್ಕೆಡ್. ಹತ್ತು ವರ್ಷದಿಂದ ಗುಜರಿಲಿ ಬಿದ್ದಿರೋ ಬಲ್ಕೆಡ್ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ ಇಲ್ಲಿಗೆ, ಭದ್ರಾ ಡ್ಯಾಮಿಗೆ ಆಗುತ್ತೆ. ಅದನ್ನ ಬೇಕಾದ್ರೆ ಅಲ್ಲಿರೋ ಸಿ ಸಿ ಕ್ಯಾಮ್ರಾ ಎಲ್ಲ ತೆಗ್ಸ್ರಿ. ಆ ಬಲ್ಕೆಡ್ ಹತ್ತು ವರ್ಷದಿಂದ ಅಲ್ಲಿ ಗುಜರಿ ಬಿದ್ದಿರೋದು ಹೊಸಪೇಟೆ. ಇವರು ಏನು ಜಾದೂ ಮಾಡೋಕ್ಕಾಗಲ್ಲ. ವರ್ಕ್ ಕಾರ್ಯಾದೇಶ ತಗೊಂಡು ನಾಲ್ಕೇ ದಿವಸಕ್ಕೆ ಇದು ಮಾಡೋದು, ಮೆಜರ್ಮೆಂಟ್ ತಗೊಂಡು ಮಾಡೋಕ್ಕಾಗಲ್ಲ. ಅದನ್ನೆಲ್ಲ ತಂದಿದ್ರೆ ಅವೆಲ್ಲ ನ್ಯಾಯಾಂಗ ತನಿಖೆ ಆಗಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ತಕ್ಷಣ ಸರ್ಕಾರ ಒಂದು ಇಪ್ಪತ್ತ್ಮೂರು ಅಪೀಲ್ ಇಪ್ಪತ್ತ್ಮೂರು ಅಪೀಲ್ ಇದೆ, ಅದು ಹೇಳಿ.
ಈ ಬಗ್ಗೆ ಇಪ್ಪ ಇದು ಈ ಈ ಈ ಕಾಮಗಾರಿಗೆ ಸಂಬಂಧಪಟ್ಟಂತೆ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅಪೀಲ್ ಹಾಕಿದ್ದಾರೆ. ಯಾರು? ಡೈನಾಸೋರ್ ಕಾಂಕ್ರೀಟ್ ಪ್ರೈವೇಟ್ ಲಿಮಿಟೆಡ್ ಅವರು ಅಪ್ಪಾರ್ ಇನ್ಫ್ರಾಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಬಗ್ಗೆ ಇದು ಫೇಕ್ ಇರೋದು, ಈ ಅಂಡರ್ ವಾಟರ್ಗೆ ಸಂಬಂಧಪಟ್ಟಿರೋ ಯಾವುದೇ ಎಕ್ವಿಪ್ಮೆಂಟ್ಸ್ಗಳಾಗಲಿ ಪರ್ಚೇಸಿಂಗ್ ಯಾವುದೂ ಇಲ್ಲ, ಇವ್ರ ಹತ್ರ ದಾಖಲೆಗಳಿಲ್ಲ.
ಹೀರೋಯಿನ್ ಹೆಚ್ಚು
ಇದ್ರ ಬಗ್ಗೆ ಎಲ್ಲ ಒಂದು ಸಬ್ಜೆಕ್ಟ್ ಇಟ್ಟು ಹಾಕಿದ್ದಾರೆ. ಅದ್ರ ಇದಿದೆ, ಈ ಕಾಪಿ ಇಲ್ಲಿದೆ. ಈ ಕೋರ್ಟ್ ಅಪೀಲ್ ಮೇಲ್ಮನವಿ ತೀರ್ಮಾನ ಆಗೋ ತನಕ ಯಾವುದೇ ಕೆಲಸ ಆಕ್ಟಿವಿಟೀಸ್ ಸ್ಟಾರ್ಟ್ ಮಾಡಬಾರ್ದಾಗಿ ಕೇಳ್ಕೊಳ್ತೀವಿ.
ಅಷ್ಟರೊಳಗೆ ಶುರು ಮಾಡಿದ್ದಾರೆ.
ಅಷ್ಟರೊಳಗೇನೆ ಕಾರ್ಯಾದೇಶ ತಗೊಂಡು ಮಾರನೇ ಒಂದು ಟೂ ಡೇಸಲ್ಲೇ ಸ್ಟಾರ್ಟ್ ಮಾಡ್ಯಾರ. ಪೂಜೆ ಮಾಡಿ ದೊಡ್ಡ ಮಟ್ಟದಲ್ಲಿ ಗೇಟ್, dam ಗೇಟಿಗೆಲ್ಲ ಬೀಗ ಹಾಕ್ಸಿದ್ದಾರೆ, ಯಾರು ಬರಬಾರ್ದು, ಯಾರು ಹೋಗ್ಬಾರ್ದು, ಭಾರಿ ಟೈಟ್ ಮಾಡಿದ್ದಾರೆ. ಟೈಟ್ ಮಾಡಿಬಿಟ್ಟು ಯಾವುದೇ ಇಲ್ಲಿಂದ ಮೆಸೇಜ್ ಪಾಸ್ ಆಗಬಾರ್ದು ಅಂತ ಹೇಳಿ ಇದ್ರ ಬಗ್ಗೆ ಭಾರಿ ಟೈಟ್ ಮಾಡಿ ಇವೆಲ್ಲ ದುಡ್ಡು ಒಡೆಯ ಹುನ್ನಾರ ಆಗಿದೆ. ಹಿಂದೇನೋ ನಾಲ್ಕು ಕೋಟಿ ಆರು ಕೋಟಿ ಚಿಲ್ಲರೆಗೆ ಮಾಡಿದ್ರು. ನಾವು ಇದೇ ಥರ ಇದೇ ಥರ ಟಿ ವಿನಲ್ಲಿ ಬಂದು ಪ್ರೆಸ್ನಲ್ಲಿ ಬಂದು ಅವರು ಇವರಿಗೆಲ್ಲ ಹೇಳಿದ್ಮೇಲೆ ಸರ್ಕಾರಕ್ಕೆ ಎರಡು ಕೋಟಿ ಉಳಿತಾಯ ಆಗಿದೆ. ಎರಡು ಕೋಟಿ. ಈ ಎರಡು ಕೋಟಿ ಉಳಿತಾಯ ಆಗೋಕ್ಕೆ ಕಾರಣಕರ್ತರ ನಾವು ಮತ್ತು ಟಿ ವಿ ಫಸ್ಟ್ನವರು ಕಾರಣ ಆಗಿರ್ತಾರೆ. ಈ ಮಾಧ್ಯಮದವರು ಅವತ್ತು ಸರ್ಕಾರಕ್ಕೆ ಉಳಿತಾಯ ಮಾಡಿಕೊಟ್ಟಿರ್ತಾರೆ ಎರಡು ಕೋಟಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಟಿ ಡಿ ವೆಂಕಟೇಶ್ ಅಂತ.